ಹಲವು ಮಾತೇನು ನೀನೊಲಿದ ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯ ಬಸವಾದಿ ಶಿವಶರಣರನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಈ ನಾಡಿನ ಶ್ರೇಷ್ಠ ಯತಿಗಳ, ಬುದ್ಧಿಜೀವಿಗಳ, ಮಹಾತ್ಮರ, ಸಾಧು ಸಂತರ ಪಾದಾರವಿಂದಕ್ಕೆ ನೂರೊಂದು ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸುತ್ತಾ ತಮ್ಮೆಲ್ಲರ ಪವಿತ್ರ ಅಂತರಾತ್ಮಕ್ಕೆ ದೀರ್ಘದಂಡ ಪ್ರಣಾಮಗಳು. ಆತ್ಮೀಯರೇ, ಮಹಾಶರಣೆ 19-20ನೇ ಶತಮಾನದಲ್ಲಿ ಒಬ್ಬ ಶ್ರೇಷ್ಠ ಮಹಾಶಿವಶರಣೆಯ ಸಂಪೂರ್ಣ ಒಂದು ಜೀವನ ಚರಿತ್ರೆಯನ್ನು ನಾವು ಭಾಗ 1, ಭಾಗ 2ರಲ್ಲಿ ಸಾಕಷ್ಟು ವಿಷಯಗಳನ್ನು ತಿಳ್ಕೊಂಡಿವಿ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಆ ಗದಿಗೆಮ್ಮಳ ಒಂದು ಜೀವನ ಚರಿತ್ರೆಯ ಮುಂದುವರಿದ ಭಾಗವಾಗಿ ಭಾಗ 3ರಲ್ಲಿ ಸಾಕಷ್ಟು ವಿಷಯಗಳನ್ನು ತಿಳಿದುಕೊಳ್ಳುವುದಿದೆ. ಆ ಗದಿಗೆಮ್ಮ ಮಾಡಿರುವಂಥ ಅದ್ಭುತವಾದಂಥ ಒಂದು pawad ಲೀಲೆಯನ್ನು ಈ ವಿಡಿಯೋದಲ್ಲಿ ನಾವು ತಿಳಿಯೋದದ. ಪುಣ್ಯಾತ್ಮರೇ, ತಾವೆಲ್ಲ ಆ ಗದಿಗೆಮ್ಮಳ ಚರಿತ್ರೆಯನ್ನು ಕೇಳಿ ತಮ್ಮ ಬದುಕನ್ನು ಸಾರ್ಥಕ ಮಾಡಿಕೊಳ್ಳಬೇಕಾಗಿ ತಮ್ಮಲ್ಲಿ ಭಕ್ತಿಯಿಂದ ವಿನಂತಿಸಿಕೊಳ್ಳುತ್ತಾ ಕೆಲವೊಂದಿಷ್ಟು ವಿಚಾರಗಳನ್ನು ನಾವು ಹಂಚಿಕೊಳ್ಳೋಣ. ಗದಿಗೆಮ್ಮಳಿಗೆ ಆ ಮರು ಜನ್ಮ ಕೊಟ್ಟಂಥ ತಾಯಿ ಯಾರು? ಸಿದ್ದಮ್ಮ. ಅಂತ ಸಿದ್ದಮ್ಮ ಶರಣೇನೂ ಸಹ ಕಣ್ಮರೆ ಆಗ್ತಾಳೆ. ತನ್ನ ಕರುಳಿನ ಕುಡಿಯಾಗಿರುವಂಥ ಕಾಳವ್ವಳೂ ಸಹಿತ ಕಣ್ಮರೆ ಆಗ್ತಾಳೆ, ವಿಧಿವಶವಾಗ್ತಾಳೆ. ಇಂಥ ಕಣ್ಣೀರಿನಲ್ಲಿ ಬದುಕನ್ನು ಸಾಗಿಸ್ತಕ್ಕಂಥ ಗದಿಗೆಮ್ಮಳಿಗೆ ಸಾಂತ್ವನ ಹೇಳೋರು ಯಾರು? ದುಃಖ ಮಾಡ್ತಾಳೆ, ರೋದನ ಮಾಡ್ತಾಳೆ. ಯಾತಕ್ಕಾಗಿ ನಾನು ಈ ಭೂಮಿ ಮೇಲೆ ಬದುಕಲಿ, ಯಾರಿಗಾಗಿ ಬಾಳಲಿ? ಗುರು ಸಿದ್ದೇಶ, ನನ್ನ ತಂದೆಯಾಗಿರುವಂಥ ಗುರು ಸಿದ್ದೇಶ, ನೀನೇ ಇದಕ್ಕೆ ಗತಿ ಮತಿ ಅಂಥೇಳಿ ಭಿನ್ನಹ ಮಾಡ್ಕೊಳ್ತಾಳೆ. ಯಾವ ತಪ್ಪಿಗಾಗಿ ಗುರು ಸಿದ್ದೇಶ ಈ ಶಿಕ್ಷೆ ನನಗೆ? ನಿನ್ನ ಕೃಪಾ ಕಟಾಕ್ಷಕ್ಕೆ ನಾನು ಬಹಳ ದೂರವಾದನೇನು ತಂದೆ?
ನಾನು ಹೆಂಗಿದ್ರೂ ಸಹ ನಿನ್ನ ಮಗಳಲ್ಲವೇನು ತಂದೆ? ನಿನ್ನ ಈ ಕೂಸಿನ, ನಿನ್ನ ಕಂದಳ ಈ ಕುಂದು ನಿನಗೆ ಮಾನ ತರುವುದೇನಪ್ಪ? ಹುಚ್ಚೇಶ, ನನ್ನ ತಾಯಿಯ ಸ್ವರೂಪಿಯಾಗಿರುವಂಥ ಸಿದ್ದಮ್ಮ ಶರಣೆ ನಿನಗೆ ಈಗಲೇ ಬೇಕಾದಳೇನು ತಂದೆ? ಸಂಸಾರದ ಮೋಹವನ್ನು ಕತ್ತರಿಸುವ ಸಲುವಾಗಿ ಮಗಳನ್ನ ಸೆಳ್ಕೊಂಡೆ. ನಾಡಿಗೆ ತಾಯಿಯಾದಂಥ ನನ್ನವ್ವ ಸಿದ್ದಮ್ಮಳನ್ನ ಯಾಕೆ ಕರ್ಕೊಂಡೆ ತಂದೆ? ಪ್ರಶ್ನೆ ಮಾಡ್ತಾಳ ಗದಿಗೆಮ್ಮವ್ವ. ನನ್ನವ್ವ ಶರಣೆಯನ್ನ ಸಿದ್ದಮ್ಮಳನ್ನ ಬಿಟ್ಟು ನನ್ನನ್ನೇ ಕರ್ಕೊಳ್ಬಾರ್ದಿತ್ತೇನು ತಂದೆ? ಆ ಸಿದ್ದಮ್ಮ ಶರಣೆಯಿಂದ ಎಷ್ಟೋ ಜನ ಉದ್ಧಾರ ಆಗ್ತಾ ಇದ್ರು. ಈ ಭೂಮಿ ಮೇಲೆ ಇನ್ನೂ ಇದ್ದಿದ್ರೆ ಅವಳಿಂದ ಸಾಕಷ್ಟು ಸಮಾಜ ಸೇವೆ ಆಗ್ತಾ ಇತ್ತು. ನನ್ನವ್ವ ಭವರೋಗಿಗಳಿಗೆ ವೈದ್ಯಳು, ಪ್ರಪಂಚದಿಂದ ಪಾರಮಾರ್ಥಕ್ಕೆ ತರುವಂಥ ಕುಶಲಮತಿ ಅವಳು, ಬಡವರಿಗೆ ಕೊಡುಗೈ ದೊರೆ ಅವಳು, ದುಷ್ಟರಿಗೆ ಸಿಂಹ ಸ್ವಪ್ನಳು, ಶ್ರೀ ಗುರುವಿನ ಪುತ್ರಿಯವಳು. ಹಿಂಗ ನಾನಾ ರೀತಿಯಾಗಿ ಹಂಬಲಿಸ್ತಾಳೆ, ರೋಧಿಸ್ತಾಳೆ, ಅಳ್ತಾಳೆ, ದುಃಖ ಪಡ್ತಾಳೆ. ಆಕೆಯ ರೋದನಕ್ಕೆ, ಆಕೆಯ ಕಣ್ಣೀರಿಗೆ ಕೊನೆ ಎಂಬುದೇ ಇಲ್ಲವಲ್ಲ. ಇದನ್ನೆಲ್ಲವನ್ನ ಕಂಡಿರುವಂಥ, ಅನುಭವಿಸಿರುವಂಥ ಗದಿಗೆಮ್ಮವ್ವ, ಗದಿಗೆಮ್ಮ ಏನ್ ಮಾಡ್ತಾಳೆ ಅಂತಂದ್ರೆ ಸ್ನಾನನೂ ಮಾಡಲಿಲ್ಲ, ಲಿಂಗ ಪೂಜೆನೂ ಮಾಡಲಿಲ್ಲ, ಹಾಗೇ ಹಾಸಿಗೆಯಲ್ಲಿ ಮಲ್ಕೊಂಡು ಬಿಡ್ತಾಳೆ. ಸಿದ್ದಮ್ಮ ಶರಣೆಯ ಅಂತ್ಯ ಸಂಸ್ಕಾರ ಮುಗಿಸಿ ಎಲ್ಲ ಶರಣರೆಲ್ಲ ಗಂಗಮ್ಮನ, ಗದಿಗೆಮ್ಮಳ, ಕ್ಷಮಿಸಿ, ಗದಿಗೆಮ್ಮಳ ಮನೆಗೆ ಬರ್ತಾರೆ ಎಲ್ಲ ಶರಣೆಯರು. ಒಂದಿಷ್ಟು ಗದಿಗೆಮ್ಮಳಿಗೆ ಸಮಾಧಾನ ಹೇಳಿ ಮತ್ತವ್ರು ತಮ್ಮ ತಮ್ಮ ಮನೆಗೆ ಹೋಗ್ತಾರೆ ಶರಣೆಯರೆಲ್ಲ. ಮರುದಿವ್ಸ ಮತ್ತೆ ಗದಿಗೆಮ್ಮಳ ಮನೆಗೆ ಬರ್ತಾರೆ. ಬಂದು ನೋಡ್ತಾರೆ, ಗದಿಗೆಮ್ಮ ಸ್ನಾನ ಇಲ್ಲ, ಶಿವಾರ್ಚನೆ ಇಲ್ಲ, ಶಿವಾರ್ಪಿತವಿಲ್ಲದೆ ಹಾಗೇ ಹಾಸಿಗೆಯಲ್ಲಿ ಮಲ್ಕೊಂಡಿದ್ದನ್ನು ನೋಡ್ತಾರೆ ಶರಣೆಯರೆಲ್ಲ. ಬಂದಿರುವಂಥ ಶರಣೆಯರು ಚಂದ್ರಮ್ಮ, ಗೌರಮ್ಮ, ಚನ್ನಬಸಮ್ಮ, ಭಾಗೀರಥಮ್ಮ ಇವರೆಲ್ಲರೂ ಬಂದು ಗದಿಗೆಮ್ಮಳಿಗೆ ಬಹಳ ವಿನಂತಿ ಮಾಡ್ಕೊಳ್ತಾರೆ. ಎಷ್ಟು ವಿನಂತಿ ಮಾಡಿಕೊಂಡ್ರೂ ಸಹ ಗದಿಗೆಮ್ಮ ಅವರ ಮಾತಿಗೆ ಮಿಸುಗಲಿಲ್ಲ, ಅವರ ಮಾತಿಗೆ ಸ್ಪಂದಿಸಲಿಲ್ಲ. ಒಂದು ಮಾತಂತಾಳೆ ಗದಿಗೆಮ್ಮ, ಏನಂತಾಳಂತಂದ್ರೆ, ನೀವೆಲ್ಲ ಈ ಶರಣೀಯರೆಲ್ಲ ಕೂಡ್ಕೊಂಡು, ಮಹಾತ್ಮರೆಲ್ಲ ಕೂಡ್ಕೊಂಡು, ಸ್ವಾಮಿಗಳೆಲ್ಲ ಕೂಡ್ಕೊಂಡು ನನ್ನ ಅವ್ವ ಸಿದ್ದವನನ್ನು ಹೆಂಗೆ ಕಳಿಸಿದ್ರಿ, ಹೆಂಗೆ ಬಿಟ್ಟು ಕೊಟ್ರಿ ಅಂತ ಪ್ರಶ್ನೆ ಮಾಡ್ತಾಳ. ಇದಕ್ಕೆ ಸಮರ್ಪಕವಾಗಿ ಉತ್ತರ ದೊರೆಯುತನ ನಾನು ಲಿಂಗಯ್ಯನ ಪೂಜೆಯನ್ನು ಮಾಡೋದಿಲ್ಲ, ಆ ಯಾವ ಲಿಂಗಯ್ಯನ ಪೂಜೆನೂ ಬೇಡ, ನಾ ಮಾಡೋ ಪೂಜೆಯಿಂದ ಅವನು ಅಮಂಗಲವಾಗ್ಯಾನ, ನಾನು ಹುಟ್ಟಿನಿಂದ ಅಮಂಗಲಳೆ, ನನ್ನ ಸಹವಾಸದಿಂದ ಗುರು ಲಿಂಗ ಜಂಗಮ ಎಲ್ಲ ಅಮಂಗಲವಾಗ್ಯದ, ನೀವ್ಯಾರೂ ನನ್ನ ಹತ್ತಿರ ಬರಬ್ಯಾಡ್ರಿ ಅವ್ವ, ನಿಮಗೂ ನನ್ನ ಕೆಟ್ಟ ದೈವ ನಿಮಗೂ ಬಡ್ಕೊಂಡಿತ್ತು ಅಂಥೇಳಿ ನಾನಾ ವಿಧವಾಗಿ ರೋಧಿಸ್ತಾಳ, ಅಳ್ತಾಳ, ಅವರ ಮುಂದೆ ಹಲಬತಾಳ. ಗದಿಗೆಮ್ಮಳಿಗೆ ಅನುಗ್ರಹವಿತ್ತಂಥ ಗುರುಗಳನ್ನು ಕರೆಸ್ತಾರ, ಶಿವಮೂರ್ತಿ ಮಹಾಸ್ವಾಮಿಗಳು ದಯಮಾಡಿಸ್ತಾರ. 6 ದಿನ ಕಳೆದಿದ್ದು ಗದಿಗೆಮ್ಮಳಿಗೆ ಸ್ನಾನ ಇಲ್ಲ, ಪೂಜೆ ಇಲ್ಲ. ನೀವಾದರೂ ಬಂದು ಆ ಗದಿಗೆಮ್ಮಳಿಗೆ ಸ್ನಾನ ಮಾಡಿಸಿ ಪೂಜೆ ಮಾಡಿಸಿ ಮಹಾಪ್ರಸಾದವಾಗಲಿ ಅಂತೇಳಿ ಕರುಣಿಸಿರಿ ಅಂಥೇಳಿ ಸ್ವಾಮೀಜಿ ಅವ್ರನ್ನ ಕರೆಸ್ತಾರ. ಶಿವಪೂಜೆ ಆಗದೆ ಬಾಯಿಯೊಳಗೆ ನೀರು ಸಹಿತ ಹಾಕುವಂಗಿಲ್ಲ. ಗುರು ಸಿದ್ದೇಶ ಗದಿಗೆಮ್ಮಳ ಹಠಕ್ಕೆ ಗಡಗಡ ನಡಗಿದ. ಅನ್ನ, ಆಹಾರ, ಶಿವಾರ್ಚನೆ, ಶಿವಪೂಜೆ ಇಲ್ಲದೆ ಹಾಸಿಗೆ ಮೇಲೆ ಮಲಕೊಂಡಿರುವಂಥ ಗದಿಗೆಮ್ಮಳ ಸ್ಥಿತಿಯನ್ನ ನೋಡಿ ಗುರುಸಿದ್ದೇಶ ನಡಗತಾನ. ಶರಣರ ಕೋಪ ತಾಪ ಶಿವನನ್ನು ನಡಗಿಸದೆ ಬಿಟ್ಟಿತೇನು? ಅದೇ ದಿವಸ ಬೆಳಗಿನ ಆ ಕನಸಿನೊಳಗ ಗುರುಸಿದ್ದೇಶ ಬಂದು, ಗದಿಗೆಮ್ಮಳ ಕನಸಿನೊಳಗ ಬಂದು ಹೇಳ್ತಾನೆ, ಏಳು ಮಗಳೇ ಏಳು, ಇಂಥ ಪರೀಕ್ಷೆ ಇದು ಶರಣರಿಗಲ್ಲದೆ ಸಾಮಾನ್ಯರಿಗೆ ಪರೀಕ್ಷೆ ಮಾಡಲು ಸಾಧ್ಯವೇ ನಮ್ಮ? ನಿನ್ನವ್ವ ನಿನ್ನ ಲಿಂಗದಲ್ಲಿಯೇ ನಿನ್ನ ಅಂತರಂಗದಲ್ಲೇ ಇದ್ದಾಳೆ, ಏಳು ಶಿವಾರ್ಚನೆ ಮಾಡು, ಅಗೋ ಗುರು ಜಂಗಮರು ಬರ್ತಾರೆ ಅಂತ ಅಂದಂಗಾಯ್ತು. ಗದಿಗೆಮ್ಮ ಕಣ್ಣು ಬಿಡುವುದರಲ್ಲಿ ಬೆಳಗಿನ 5 ಗಂಟೆ ಸಮಯ. ತಂದೆ ಗುರುಸಿದ್ದೇಶ ಬೆಳಗಿನ ಜಾವ ನನಗೆ ಬೆಳಗಿನ ಜಾವ ದರ್ಶನವಿತ್ತೆಯ ತಂದೆ, ಬೆಳಗಿನ ಜಾವದಲ್ಲಿ ನನಗೆ ದರ್ಶನ ಕೊಟ್ಟೆಯ ತಂದೆ ಅಂತಾಳೆ. ನಿನ್ನ ಮಕ್ಕಳ ಗೋಳು ನೀನಲ್ಲದೆ ಮತ್ತಾರು ಕೇಳಬೇಕು?
ವಿನಂತಿಸ್ತಾಳೆ. ಆ ಗುರುಗಳಿಗೆ ಗುರುಸಿದ್ದೇಶನಲ್ಲಿ ಭಿನ್ನಹ ಮಾಡಿಕೊಳ್ತಾಳೆ. ಧ್ಯಾನದೊಳಗೆ ಎದ್ದು ಕುಳಿತಳು ಗದಿಗೆಮ್ಮ. ಅಲ್ಲಿ ಲಿಂಗಯ್ಯನ ಸಮಾರಾಧನೆ ನಡೀತಾ ಇತ್ತು. ಲಿಂಗ ಲೀಲಾ ವಿಲಾಸದೊಳು ಮೈ ಮರ್ತಿದ್ರು ಗದಿಗೆಮ್ಮ ಶರಣೆ. ಮೊದಲಿನ ದುಃಖ, ಪತಿ, ಪುತ್ರಿ, ಸಂಸಾರವೆಲ್ಲ ಕನಸಿನಂಗಾಯ್ತು ಆಕೆಗೆ. ಯಾರಾದರೂ ಶರಣೆ ಗದಿಗೆಮ್ಮಗೆ, ಅಯ್ಯೋ ಚಿಕ್ಕ ವಯಸ್ಸು, ಹಿಂಗಾಗಬಾರ್ದಾಗಿತ್ತು, ಹಿಂಗಾಯ್ತಲ್ಲ ಮಗಳಿಗೆ ಅಂಥೇಳಿ ಯಾರಾದರೂ ಅಂದ್ರೆ, ಹುಬ್ಬಳ್ಳಿ ಹುಚ್ಚಯ್ಯ ಸ್ವಾಮಿ ಎಂಥ ನಿಷ್ಕರುಣಿ ಅಂಥೇಳಿ ಹಿಂಗೆ ಅಂದ್ರ ಗದಿಗೆಮ್ಮ ತಟ್ಟನೆ ಉತ್ತರ ಕೊಡ್ತಿದ್ಳು. ಹಾಗ ಅಣಬ್ಯಾಡ್ರಿ ಅವ್ವ, ನನ್ನಪ್ಪ ಗುರುಸಿದ್ದೇಶ ಅವ ಅಂತಃಕರುಣಿ, ಆತ ಮಾಡುವುದೆಲ್ಲ ನಮ್ಮ ಒಳ್ಳೆಯದಕ್ಕಾಗಿಯೇ. ಈ ಸಂಸಾರ ಬಂಧನ ಅವ ಹರಿಯದಿದ್ರ, ಈ ಸಂಸಾರದ ಬಂಧನವನ್ನ ಆತ ಹರಿಯದೇ ಹೋಗಿದ್ರ ಈ ಪಾರಮಾರ್ಥಿಕ ಸುಖ ನಮಗೆಲ್ಲಿ ದೊರೀತಿತ್ತು ಹೇಳ್ರಿ? ನನ್ನ ಜೊತೆಗಿದ್ದು ಕೊನೆಗೆ ನನ್ನ ಜೊತೆಗೆ ಬರುವಂಥ ಲಿಂಗಯ್ಯ ಎಲ್ಲಿ ಸಿಗ್ತಿದ್ದ? ಆದದ್ದೆಲ್ಲ ಒಳ್ಳೆಯದೇ ಅಂತಿದ್ದಳು ಗದಿಗೆಮ್ಮ. ಗದಿಗೆಮ್ಮಳಿಗೆ ಒಂದು 40-45 ವಯಸ್ಸ. ಹುಬ್ಬಳ್ಳಿ 3000 ಮಠಕ್ಕೆ ಪೂಜ್ಯ ಜಗದ್ಗುರು ಆಗಿರುವಂಥ ಶ್ರೀ ಗುರುಸಿದ್ಧ ರಾಜ ಯೋಗೀಂದ್ರ ಮಹಾಸ್ವಾಮಿಗಳವರ ಒಂದು ಪಟ್ಟಾಭಿಷೇಕ ಮಹೋತ್ಸವ, ಅದು 1925ರಲ್ಲಿ ಬಹಳ ವಿಜೃಂಭಣೆಯಿಂದ ಜರುಗುತ್ತದೆ ಹುಬ್ಬಳ್ಳಿ ಒಳಗೆ. ಆ ಒಂದು ಕಾರ್ಯಕ್ರಮಕ್ಕೆ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿಗಳಾಗಿರುವಂಥ ಕುಮಾರಸ್ವಾಮಿಗಳವರ ಒಂದು ನೇತೃತ್ವದಲ್ಲಿ ಆ ಪಟ್ಟಾಭಿಷೇಕ ಮಹೋತ್ಸವ ಜರುಗ್ತದೆ. ಅಲ್ಲಿ ಆಗ ಎಲ್ಲ ಶರಣೆಯರೆಲ್ಲ ಪಾಲ್ಗೊಳ್ತಾರೆ. ಸಿದ್ದಮ್ಮ ಶರಣ ಲಿಂಗೈಕಳಾದ ಮೇಲೆ ಗದಗೆಮ್ಮ ಶರಣೆಯ ಮುಂದಾಳತ್ವದಲ್ಲಿ ಎಲ್ಲ ಶರಣೆಯರೆಲ್ಲ ಸೇವಾ ಮಾಡ್ತಾರ. ಆ ಪಟ್ಟಾಭಿಷೇಕ ಮಹೋತ್ಸವದಲ್ಲಿ ಭಾಗಿಯಾಗ್ತಾರ. ಗದಿಗೆಮ್ಮಳ ಮುಂದಾಳತ್ವದಲ್ಲಿ ಎಲ್ಲರೂ ಬಂದು ಭಕ್ತಿಯಿಂದ ಅಡುಗೆ ಮಾಡ್ತಾರ, ಪ್ರಸಾದದ ವ್ಯವಸ್ಥೆ ಮಾಡ್ತಾರ. ಬಂದಂಥ ಭಕ್ತರನ್ನ, ಶ್ರೀಮಠಕ್ಕೆ ಬಂದಂಥ ಅತಿಥಿಗಳೆಲ್ಲರನ್ನ ಆದರಿಸ್ತಾರ, ಅವರಿಗೆ ಉಣಿಸ್ತಾರ, ತಿನ್ನಿಸ್ತಾರ, ಎಲ್ಲವನ್ನ ವ್ಯವಸ್ಥೆ ಮಾಡ್ತಾರ. ಆ ಪಟ್ಟಾಭಿಷೇಕ ಮಹೋತ್ಸವವನ್ನು ಯಶಸ್ವಿಗೊಳಿಸುವಲ್ಲಿ ಈ ಶರಣೆಯರ ಪಾತ್ರವೂ ಸಹಿತ ನಾವು ಅಲ್ಲಗಳೆಯುವಂತಿಲ್ಲ. ಅಷ್ಟು ರುಚಿಕಟ್ಟಾದಂಥ ಮಹಾಭೋಜನವನ್ನು, ಮಹಾಪ್ರಸಾದವನ್ನು ಆ ಶರಣೆಯರೆಲ್ಲ ಕೂಡ್ಕೊಂಡು ಮಾಡ್ತಾರ, ಆ ಕಾರ್ಯವನ್ನು ಯಶಸ್ವಿ ಮಾಡ್ತಾರ. ಒಂದು pawad ನಡೀತದೆ ಗದಿಗೆಮ್ಮಳ ಬದುಕಿನಲ್ಲಿ, ಜೀವನದಲ್ಲಿ. ಆ ಗದಿಗೆಮ್ಮ ಒಂದು ಸಲ ಹೊಲಕ್ಕೆ ಹೋಗ್ಬೇಕಂತ ತೀರ್ಮಾನ ಮಾಡ್ತಾಳ. ಆ ಹೊಲದೊಳಗೆ ಭರ್ಜರಿಯಾಗಿ ಜೋಳ ಬೆಳೆದು ನಿಂತಿರ್ತದ. ಜೋಳ ಎಷ್ಟಂದ್ರ ಆಳೆತ್ತರ, ತಂಬಿಗೆ ಗಾತ್ರದ ತೆನಿ ಹೊತ್ತು ನಿಂತಿತ್ತು ಜೋಳ. ಬಹಳ ಅಚ್ಚುಕಟ್ಟಾಗಿ ಶಿಸ್ತಿನಿಂದ ಮಸ್ತಾಗಿ ಜೋಳ ಬೆಳೆದಿತ್ತು. ತೆನಿ ತುಂಬ ಏನಂತಂದ್ರೆ ಮುತ್ತಿನಂಥ ಕಾಳುಗಳು. ಜೋಳ ಮನೆಯವರಿಗೂ ನೋಡೋರಿಗೂ ಬಹಳ ಆನಂದ ಅನಿಸ್ತಿತ್ತು. ಆ ಜೋಳದ ರಾಶಿ ಪ್ರಾರಂಭ ಆಗ್ತದ. ಅವಾಗ ಅಲ್ಲಿ ಗುರುಗಳನ್ನು, ಶರಣೆಯರನ್ನ ಎಲ್ಲರನ್ನ ಕರ್ಕೊಂಡು ಒಂದು ಚಕ್ಕಡಿ ಗಾಡಿ ಒಳಗೆ ಕುತ್ಕೊಂಡು ಅಡುಗೆ ಮಾಡಿಕೊಂಡು ಹೊಲಕ್ಕೆ ಹೋಗ್ತಾರೆ. ಅಲ್ಲಿ ಬಾವಿ ಒಳಗೆ ಸ್ನಾನ ಮಾಡಿ ಶಿವಪೂಜೆ ಮಾಡಿಕೊಂಡು ಪ್ರಸಾದ ಮಾಡ್ತಾರೆ. ಸಾಯಂಕಾಲ 4 ಗಂಟೆಗೆ ಎಲ್ಲರೂ ಮನೆಗೆ ಮರಳಿ ಬರ್ತಾರೆ. ಆದ್ರೆ ಮಗು, ಅವನ ಆ ಗದಿಗೆಮ್ಮಳ ಮಗ ಆಗಿರುವಂಥ, ಮೈದುನನ ಮಗನಾಗಿರುವಂಥ ಪರುತಪ್ಪ, ಆ ಪರುತಪ್ಪನ ಹೆಂಡತಿ ಸಿದ್ದಮ್ಮ ಅಂತಾರ. ಏನಂತಾರಂತಂದ್ರ, ಮಗು ಪರುತಪ್ಪ ಅಂತಾನ, ಯವ್ವ ನೀನು ಇರು, ರಾಶಿ ತುಂಬಿದ ಮ್ಯಾಲ ನಾನು ನೀನು ಆಮೇಲೆ ಹೆಂಡತಿ ಸಿದ್ದಮ್ಮ ಆಮೇಲೆ ಹೋಗೋಣ ಅಂಥೇಳಿ ಅಂತಾನ. ಆ ಮಗನ ಮಾತಿಗೆ ಒಪ್ಕೊಂಡಂಥ ಗದಿಗೆಮ್ಮ ತಾನು ತನ್ನ ಮಗ ಪರುತಪ್ಪ, ಸೊಸೆ ಸಿದ್ದಮ್ಮ ಅದೇ ಹೊಲದಲ್ಲಿ ಉಳ್ಕೋತಾರೆ. ಸಾಯಂಕಾಲ 6 ಗಂಟೆ ಸಮಯ ನೋಡಿ, ಇನ್ನು ಚೀಲಗಳಿಗೆ ರಾಶಿ ತುಂಬಬೇಕಂತ ತಿಳ್ಕೊಂಡು ತಯಾರಾಗುವಷ್ಟರೊಳಗ ಶ್ರೀಶೈಲಕ್ಕೆ ಪಾದಯಾತ್ರೆ ಹೊಂಟಿರುವಂಥ ಕಂಬಿ ಜಂಗಮರ ಒಂದು ತಂಡ ಇವರ ಬಾವಿಗೆ ಬಂದು ನೀರು ಕುಡಿಯಾಕ ಬಂದರು. ಆಳತ್ತರ ರಾಶಿಯನ್ನು ನೋಡಿ ಶ್ರೀಶೈಲಕ್ಕೆ ಹೊರಟಿರುವಂಥ ಆ ಭಕ್ತರು, ನಾವು ಶ್ರೀಶೈಲಕ್ಕೆ ಹೊರಟಿವಮ್ಮ, ನಮಗೆ ದಾನ ಮಾಡಿ ಅಂಥೇಳಿ ಜಂಗಮರು ಬೇಡಿಕೊಳ್ತಾರೆ. ಆಗ ಶರಣೆ ಗದಿಗೆಮ್ಮ ಎಲ್ಲರಿಗೂ ಬುಟ್ಟಿ ಬುಟ್ಟಿ ತುಂಬಿ ದಾನವನ್ನು ಕೊಡ್ತಾಳ. ಅವರ ಚೀಲ ತುಂಬುವವರಿಗೆ ದಾನವನ್ನು, ಜೋಳವನ್ನು ಸುರುತ್ತಾಳ. ಎಲ್ಲರಿಗೆ ದಾಸೋಹದಂತೆ ಕಾಳುಗಳನ್ನು ನೀಡ್ತಾಳ. ಜಂಗಮರೆಲ್ಲರೂ ಸಂತೋಷದಿಂದ ಇವರನ್ನು ಹಾಡಿ ಹರಸಿ ಪರ್ವತ ಮಲ್ಲಯ್ಯ ಉಘೇ ಉಘೇ ಅಂತ ಹೇಳಿ ಆಶೀರ್ವದಿಸ್ತಾ ಅವ್ರು ಹೋಗ್ತಾರೆ. ರಾಶಿ ಸುತ್ತ, ಕಂಬದ ಸುತ್ತ ಒಂದು 4-5 ಚೀಲ ಅಷ್ಟೇ ಉಳಿದಿತ್ತು. ಆಳತ್ತರ ರಾಶಿ 4-5 ಚೀಲ ಅಷ್ಟೇ ಉಳಿದಿತ್ತು. ಉಳಿದೆಲ್ಲ ಜೋಳವನ್ನು ಆ ಶ್ರೀಶೈಲ ಮಲ್ಲಯ್ಯನಿಗೆ ಹೊರಟಿರುವಂಥ ಆ ಜಂಗಮರಿಗೆಲ್ಲ ಕೊಟ್ಟಿದ್ದಳು ಯಾರು? ಗದಿಗೆಮ್ಮ. ಇದು ಕೊಟ್ಟದ್ದೆಲ್ಲ ನೋಡಿ, ಕೇವಲ 4-5 ಚೀಲ ಉಳಿದಂಥ ಜೋಳವನ್ನು ನೋಡಿ ಸೊಸಿಗೆ ಬಹಳ ಕೋಪ ಬಂತು. ಅತ್ತಿ ಕೊಟ್ಟಂಥ ದಾನಕ್ಕ ಆಕೆಗೆ ಕೋಪ ಬಂತು. ಮಗ ಕಣದಲ್ಲಿ ಉಳಿದಿಷ್ಟನ್ನ ಚೀಲದಲ್ಲಿ ತುಂಬಿಸುವ ಸಲುವಾಗಿ ತಯಾರಾದ.
ತಾಯಿ ಗದಿಗೆಮ್ಮ ಅಂತಾಳ, ಮಗು ಈಗ ಬೇಡ, ಇವತ್ತು ರಾತ್ರಿ ಕಣದಾಗ ಉಳಿಲಿ ರಾಶಿ, ನಾಳೆ ಬೆಳಗಿನ ಜಾವ ಶಿವಪೂಜೆ ಮಾಡಿಕೊಂಡು ಬಂದು ತುಂಬಿದ್ರ ಆಯಿತು, ಮತ್ತು ಬೆಳಗ್ಗೆನ ತುಂಬೋನಂತ ತಿಳ್ಕೊಂಡು ಮಗನಿಗೆ ಹೇಳಿದಳು ಗದಿಗೆಮ್ಮ. ಅವಾಗ ಸೊಸಿ ಅಂತಾಳ, ಇದಿಟ್ಟು ಯಾಕೆ ಕಣದಾಗ ಬಿಡಬೇಕು, ನಾಳೆ ಬಡಬಗ್ಗರಿಗೆ ಅದಿಟ್ಟು ಕೊಟ್ಟು ಬಿಟ್ರೆ ನಿಶ್ಚಿಂತೆ ತಾಯಿ ಮಗನ ಕೆಲಸ. ಹಿಂಗ ಕೋಪದಿಂದ ಸೊಸೆ ಮಾತಾಡ್ತಾಳ. ಹಂಗ ದುರು ದುರು ಉರ್ಕೋತ ಮನೆಗೆ ಬಂದಳು ಸೊಸೆ. ಗದಿಗೆಮ್ಮನಿಗೆ ಹಿಗ್ಗೇ ಹಿಗ್ಗು. ಯಾಕಂತಂದ್ರೆ ಜಂಗಮರಿಗೆ ದಾನ ಮಾಡಿರುವಂಥ ಒಂದು ತೃಪ್ತಿ. ಎಷ್ಟೋ ಜನ ಜಂಗಮರು ಬಂದ್ರಲ್ಲ, ಗುರುಸಿದ್ದೇಶ ನಿನ್ನ ಕರುಣೆ ದೊಡ್ಡದು ತಂದೆ ಅಂಥೇಳಿ ಆನಂದದಿಂದ ಗದಿಗೆಮ್ಮಳು ಸಹಿತ ಮನೆಗೆ ಬಂದಳು. ಆದರೆ ಸೊಸೆಯ ಸಂಕುಚಿತ ಭಾವ ಮನದಲ್ಲೇ ಇತ್ತು. ಅದನ್ನು ನೋಡಿ ಮರಗಿದಳು. ಮರುದಿವಸ ಬೆಳಗ್ಗೆ ಶಿವಪೂಜೆ ಮಾಡಿಕೊಂಡು ಮಗನ ಜೊತೆಗೆ ತಾನು ಹೊಲಕ್ಕೆ ಹೊರಟಳು. ಸೊಸಿ ಅಂತಾಳ, ಅದೆಷ್ಟದ ಬಿಡ್ರಿ, ನಮ್ಮ ಗಂಡ ಅವರ ತುಂಬಿಕೊಂಡು ಬರ್ತಾರ, ನೀವ್ಯಾಕೆ ಹೋಗ್ತಾ ಇದ್ರಿ, ನೀವು ಹೋಗಬೇಡ್ರಿ ಅಂದಳು ಯಾರು ಸೊಸೆ. ಆಗ ಶರಣ ಗದಿಗೆಮ್ಮ ಸೊಸೆಯ ಮಾತಿಗೆ ಲಕ್ಷ್ಯ ಕೊಡ್ಲಾರ್ದನ ಮಗನ ಜೊತೆಗೆ ಹೊರಟೇ ಬಿಟ್ಲು. ಶರಣ ಗದಿಗೆಮ್ಮ ರಾಶಿಯೋಳು ತನ್ನ ಹಸ್ತದಿಂದ ಒಂದು 5 ಬೊಗಸಿ ಜೋಳವನ್ನು ಚೀಲದೊಳಗೆ ಹಾಕಿಳು. ಆಮೇಲೆ ಆಳುಗಳಿಗೆ ತುಂಬಲಾಕ ಹೇಳಿ ಆ ಕಣದ ದಂಡಿ ಮ್ಯಾಲ ಗದಿಗೆಮ್ಮ ಕುಳಿತು ಬಿಟ್ಲು. ಆಳುಗಳು ರಾಶಿ ತುಂಬತೊಡಗಿದ್ರು. ಅವರು 100 ಚೀಲ ತುಂಬಿದರೂ ಸಹ ರಾಶಿ 3 ಚೀಲಿನಷ್ಟು ಕಣದಲ್ಲಿ ಸುತ್ತಲೂ ಕಾಣ್ತಾ ಇತ್ತು. 100 ಚೀಲ ತುಂಬ್ಯಾರ, ಇನ್ನೂ 3 ಚೀಲ 3-4 ಚೀಲ ಹಂಗ ಉಳ್ದದ, ಕಣದಾಗ ಉಳ್ದದ. 100 ಚೀಲ ತುಂಬ್ಯಾರ. ಮಗನಿಗೆ ಮತ್ತು ಆ ಕಾಳುಗಳನ್ನು ತುಂಬತಕ್ಕಂಥ ಆಳುಗಳಿಗೆ ಆಶ್ಚರ್ಯ ಅನಿಸ್ತು. ಈ ಕಡೆ ಸೊಸೆ ಮಧ್ಯಾಹ್ನ ಆದರೂ ಇನ್ನೂ ಯಾರೂ ಬರಲಿಲ್ಲ ಅಂತ ತಿಳ್ಕೊಂಡು ಕರ್ಯಾಕ ಬರಬೇಕಂತ ತಿಳ್ಕೊಂಡು ತಾನೂ ಹೊಲಕ್ಕೆ ಬಂದಳು. 100 ಚೀಲಗಳನ್ನು ತುಂಬಿ ಇಟ್ಟಿರುವುದನ್ನು ಕಂಡು ಸೊಸೆಗೆ ಆಶ್ಚರ್ಯವೇ ಆಶ್ಚರ್ಯ. ಏನ್ರಿ ಇಷ್ಟೊಂದು ಚೀಲ ಹೆಂಗೆ ತುಂಬಿದ್ರಿ, ಮತ್ತಾರು ಹೊಲದಾಗಿಂದ ತಂದ್ರೇನು ಅಂಥೇಳಿ ವಿಚಿತ್ರವಾಗಿ ಪ್ರಶ್ನೆ ಮಾಡ್ತಾಳ. ಗದಿಗೆಮ್ಮಂತಾಳ, ನಿನಗೆ ಸಾಕೇನವ, ಇನ್ನೂ ಬೇಕೇನು ಅಂದಳು. ಸೊಸೆಗೆ ಪ್ರಾಯಶ್ಚಿತ್ತವಾಯಿತು. ತನ್ನ ಸಂಕುಚಿತವಾದಂಥ ಬುದ್ಧಿಗೆ ಆಕೆ ನಾಚಿ ನೀರಾದಳು. ತನ್ನ ತಪ್ಪನ್ನ ಮನ್ನಿಸಬೇಕು ಅಂಥೇಳಿ ಅತ್ತಿ ಪಾದಕ್ಕೆ ಬಿದ್ದಳು. ಅವಾಗ ಗದಿಗೆಮ್ಮಂತಾಳ, ಹುಚ್ಚಿ, ಏನು ದಾನ ಮಾಡಿದ್ರು ಅದು ಶಿವನಲ್ಲಿ ಜಮಾ ಆಗಿ ಉಳಿತದ.
ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿತೆನಬೇಡ, ಮುಂದೆ ಕಟ್ಟಿಹುದು ಬುತ್ತಿ ಸರ್ವಜ್ಞ ಎಂಬ ಸರ್ವಜ್ಞನ ನಾಣ್ಣುಡಿಯನ್ನು ಸೊಸೆಗೆ ಮನದಟ್ಟು ಮಾಡುವಂತೆ ಹೇಳಿ ದೊಡ್ಡ ಗುಣವನ್ನು ನಾವು ಬೆಳೆಸಬೇಕು. 5 ಚೀಲ ತುಂಬುವುದರಲ್ಲಿ ರಾಶಿ ಮುಗೀತದ. ಅಂದಿನಿಂದ ಮಗ ಸೊಸಿ ಗದಿಗೆಮ್ಮ ಗುರುಗಳಿಗೆ, ಜಂಗಮರಿಗೆ, ಬಡಬಗ್ಗರಿಗೆ, ಅನಾಥರಿಗೆ ಏನು ದಾನ ಮಾಡಿದರೂ ಸಹಿತ ಸಣ್ಣ ಮನಸ್ಸಿನಿಂದ ಯಾರೂ ಮಾತಾಡಲಿಲ್ಲ ಗದಿಗೆಮ್ಮಳಿಗೆ. ತಾವು ಕೊಟ್ಟದ್ದು ಜಂಗಮರಿಗೆ ಕೊಟ್ಟಂಥ ದಾನ ಎಷ್ಟು ಪಟ್ಟು ಸಂಗ್ರಹವಾಯಿತು, ಎಷ್ಟು ಪಟ್ಟು ಗುರುಸಿದ್ದೇಶ ಅವರಿಗೆ ಕೊಟ್ಟ ಅನ್ನೋದನ್ನು ನಾವಿಲ್ಲಿ ಸ್ಮರಿಸಬೇಕು. ಪುಣ್ಯಾತ್ಮರೇ, ಇಂಥ pawad ಪುರುಷಳಾಗಿ ಹೊರಹೊಮ್ಮತಾಳೆ ಯಾರು? ಗದಿಗೆಮ್ಮ. ಇನ್ನೂ ಸಹ ಗದಿಗೆಮ್ಮಳ ಚರಿತ್ರೆ, ಇನ್ನೂ ಮಹತ್ವದ ವಿಚಾರವನ್ನು ನಾವು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋದದ ಪುಣ್ಯಾತ್ಮರೇ. ಇಲ್ಲಿವರೆಗೆ ಶಾಂತ ರೀತಿಯಿಂದ ಈ ಗದಿಗೆಮ್ಮಳ ಚರಿತ್ರೆಯನ್ನು, ಪವಾಡವನ್ನು ಆಲಿಸಿದ ತಮಗೆಲ್ಲರಿಗೂ ಪ್ರಣಾಮಗಳನ್ನ ಸಲ್ಲಿಸಿ ನನ್ನೆರಡು ಮಾತುಗಳಿಗೆ ವಿರಾಮ ನೀಡುತ್ತೇನೆ. ಓಂ ಶಾಂತಿ.